ಈ ನೇರ ಪ್ರಜಾಪ್ರಭುತ್ವಕ್ಕೆ ಬರ್ಬೇಕು ನಾವು ಅಂತ ಅಂದ್ರೆ, ಶಾಸಕಾಂಗನೇ ಬೇಡ ಅಂದ್ರೆ, ಇದುವರೆಗೂ ನಾವು ನಡ್ಕೊಂಡು ಬಂದದ್ದು ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅಂತ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ. ಸೊ ಇದು ಏಕಾಏಕಿ ಈ ಮಾತುಗಳನ್ನ ಹೇಳ್ತಾ ಹೋದ್ರೆ, ಈಗ ಆರಂಭ ಮಾಡಿದ್ರೆ ಅವರು, ಈಗ ಅದೊಂದು ದೊಡ್ಡ ಬೃಹತ್ ಆಲದ ಮರ. ಮೊದಲನೇದು ಹೇಳ್ತೀರಿ ಕೇಂದ್ರಾಡಳಿತನೇ ಬೇಡ ನಮ್ಗೆ ಅಂತ, ಎರಡನೇದು ಹೇಳ್ತೀರಿ ಶಾಸಕಾಂಗ ಬೇಡ ಅಂತ. ಇನ್ ನೇರ ಪ್ರಜಾಪ್ರಭುತ್ವ ಅಂತ ಅಂದ್ರೆ, ಸೊ ಅಲ್ಲಿ ನೀತಿ ಮಾಡೋರ್ನ ಅಥವಾ ರೂಲ್ ಮಾಡೋರ್ನ ನಾವು ಆರಿಸ್ಬೇಕಾದ್ರೆ ಅದಕ್ಕೊಂದು ನೀತಿ ಮಾಡೋರ್ ಬೇಕಲ್ಲ ಈಗ.
ಹಾ, ಇಲ್ಲಿ ಏನಂತಂದ್ರೆ ಈಗ ನೋಡಿ, ಪ್ರತಿ ತಾಲೂಕಲ್ಲಿರ್ಬೋದು, ರಾ ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಆಸಕ್ತ ಗುಂಪುಗಳು ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ. ಆ ಆಸಕ್ತ ಗುಂಪುಗಳು ಕಾನೂನನ್ನು ಫ್ರೇಮ್ ಮಾಡ್ತಾರೆ. ಪ್ರತಿ ಆರು ತಿಂಗಳು ವರ್ಷಕ್ಕೊಂದ್ಸಲ ಆ ಕಾನೂನಿಗೆ ಜನರಿಂದ ಓಟನ್ನು ಕೇಳ್ತಾರೆ. ಸೊ ಹಾಗಾಗಿ ಈ ನೇರ ಪ್ರಜಾಪ್ರಭುತ್ವದಲ್ಲಿ ಯಾರು ಆಸಕ್ತರಿರ್ತಾರೆ ಅಂದರೆ ಈ ಸಮಾಜ ಚೆನ್ನಾಗಿ ಇರಬೇಕು ಅಂತ ಆಸಕ್ತರಿರೋರೇನೆ ಈ ರೀತಿ ಸಂಘಟನೆ ಚಟುವಟಿಕೆ ಎಲ್ಲ ಮಾಡ್ಕೊಳ್ಳೋದು. ಇವ್ರುಗಳು ರೂಪಿಸುವಂಥ ಕಾನೂನು ಮೂಲಕನೇ ಈ ಸಮಾಜ ಮುನ್ನಡೆಯುತ್ತೆ, ಆಳ್ವಿಕೆ ಅಲ್ಲ ಇದು. ನೋಡಿ, ನೀತಿಗಳನ್ನ ರೂಪಿಸೋ ನಿಮಗೆ ಮುನ್ನಡೆಸೋದಕ್ಕೂ ಆಳ್ವಿಕೆ ಮಾಡೋದಕ್ಕೂ ವ್ಯತ್ಯಾಸ ಇದೆ.
ನೀತಿ
ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನ ಯಾವ ಕಾರಣಕ್ಕೂ ಆಳ್ಬಾರ್ದು. ಸೊ ಇಡೀ ಸಮಾಜನ ಮುನ್ನಡೆಸ್ಬೇಕು ಅಂತಂದ್ರೆ ಅದು ನಾವು ನೇರ ಪ್ರಜಾಪ್ರಭುತ್ವಕ್ಕೆ ಹೋಗ್ಬೇಕು. ಇನ್ನು ಇವತ್ತೇನು ಫೈಟು ಶುರುವಾಗಿದೆ ಡಿಲಿಮಿಟೇಷನ್ ಹೆಸರಲ್ಲೋ, ಈ ಭಾಷೆಯ ಹೆಸರಲ್ಲೋ, ಇದೆಲ್ಲ ಇವು ಎಲ್ಲವೂ ಇನ್ನೊಂದು ಐದಾರು ವರ್ಷದಲ್ಲಿ ಅದು ಒಂದು ಒಳ್ಳೆ ಶೇಪನ್ನು ಪಡ್ಕೊಳ್ಳುತ್ತೆ. ಮನುಷ್ಯನ ಗುಣನೇ ಏನು ಗೊತ್ತಾ? ತಾನು ಇರುವ ವ್ಯವಸ್ಥೆಗಿಂತ ಇನ್ನೂ ಉತ್ತಮವಾದ ವ್ಯವಸ್ಥೆಗೆ ಹೋಗೋದೇನೆ ಮನುಷ್ಯನ ಗುಣ. ಯಾರು ಇರುವ ವ್ಯವಸ್ಥೆಗಿಂತ ಇನ್ನೂ ಕೆಟ್ಟ ವ್ಯವಸ್ಥೆಗೆ ಎಳ್ಕೊಂಡು ಹೋಗ್ತಾರೋ ಅವರೆಲ್ಲ ಮೃಗಗಳೇ ಹೊರತಾಗಿ ಮನುಷ್ಯರಲ್ಲ. ಹಾಗಾಗಿ ದ್ರಾವಿಡ ಚಳುವಳಿಲಿ ಮಾನವೀಯತೆಗೆ ಮೊದಲ ಪ್ರಾಶಸ್ತ್ಯ. ಮಾ ಅಲ್ಲಿರುವಂಥವರೆಲ್ಲ ಮಾನವರೇ, ಮನುಷ್ಯರೇ. ಅವರು ಯಾವಾಗ್ಲೂ ಇನ್ನೂ ಉತ್ತಮವಾದ ವ್ಯವಸ್ಥೆ ಕಡೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಅಡುಗುಲಜ್ಜಿ ಥರ ನಾವೇನೋ ಐವತ್ತು ವರ್ಷದ ಹಿಂದೆ ಆ ವ್ಯವಸ್ಥೆಯಲ್ಲಿದ್ವಿ ಅದನ್ನೇ ನಾವು ಮುಂದುವರಿಸ್ಬೇಕು ಅದಲ್ಲ. ಸೊ ನೀವು ಇನ್ನೂ ಉತ್ತಮವಾದ ವ್ಯವಸ್ಥೆ, ಹೌದು, ಈಗಿರುವಂಥದ್ದು ಎಪ್ಪತ್ತೈದು ವರ್ಷದಗಿಂತ ಉತ್ತಮವಾಗಿತ್ತು, ಇನ್ನೂ ಉತ್ತಮವಾದ ವ್ಯವಸ್ಥೆ ಕಡೆಗೆ ಹೋಗ್ಬೇಕು ನಾವು. ಇನ್ನೂ ನಾವು ಎಷ್ಟು ದಿನ ಅಂತ ಅದೇ ವ್ಯವಸ್ಥೆಯಲ್ಲಿ ಇರುವಂಥದ್ದು ಹಂಗನ್ಬಿಟ್ಟು ಅದು ಒಂದೇ ದಿನಕ್ಕೆ ಆಗ್ಬಿಡುತ್ತಾ? ಖಂಡಿತ ಇಲ್ಲ. ಅದು ಶುರು ಆಗೋದೇನೆ ಒಂದು ಸಣ್ಣ ಪ್ರಮಾಣದಲ್ಲಿ, ಅದು ಶುರುವಾಗಿ ಸಾಕಷ್ಟು ವರ್ಷಗಳಾಗಿದೆ. ಅದು ಇನ್ನೊಂದು ಐದಾರು ವರ್ಷದಲ್ಲಿ ಒಳ್ಳೆ ಶೇಪನ್ನು ಪಡ್ಕೊಳ್ಳುತ್ತೆ ಅಂತ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ಬಹಳ ಮುಖ್ಯವಾದ ಪ್ರಸಂಗ ಇದು, ತುಂಬಾ ಖುಷಿ ಆಗುವಂತ ಪ್ರಸಂಗ. ಏನ್ ನಾವು ಒಂಥರ ಕನಸು ಕಾಣುವಂತದ್ದು ಇದು. ಯಾಕಂದ್ರೆ ಈಗ ಎಷ್ಟೋ ಸಾರಿ ನಾವು ಅಂದ್ಕೊಂಡ್ಬಿಟ್ಟಿದೀವಿ, ಬ್ರಿಟಿಷ್ ಆಡಳಿತ ಮತ್ತೆ ಬಂದಿದ್ರೆ ಆಗ್ತಿತ್ತೇನೋ, ಈ ಈ ಶಾಸಕಾಂಗ ವ್ಯವಸ್ಥೆನ, ಕಾರ್ಯಾಂಗ ವ್ಯವಸ್ಥೆನ ಎಲ್ಲ ಒಂದ್ ಕಡೆ ನ್ಯಾಯಾಂಗದಲ್ಲಿ ಒಂದ್ ಸ್ವಲ್ಪ ಅಷ್ಟೇ ನಾವು ತೃಪ್ತಿ ಪಡ್ತಾ ಇರುವಂತದ್ದು.
<laughs>
ಸಂಪೂರ್ಣವಾಗಿ ಈ ಎಳ್ಕೊಂಡು ಹೋಗುವಂತ ಕಾನೂನುಗಳಿದೆಯಲ್ಲ, ಇತ್ಯರ್ಥನೇ ಆಗದಿರುವಂತ ಕಾನೂನುಗಳಿದೆಯಲ್ಲ, ಸೊ ಅದಕ್ಕೆ ಸಾಕ್ಷ್ಯಾಧಾರಗಳನ್ನ ಒದಗಿಸುವಂತದ್ದು ಇದೆಯಲ್ಲ, ಇವೆಲ್ಲ ನೋಡಿದಾಗ ಅದ್ರಲ್ಲೂ ಎಲ್ಲೋ ಒಂದ್ ಕಡೆ ನಾವು ನ್ಯಾಯ ಸಿಗುತ್ತಾ ಇಲ್ವಾ ಅನ್ನುವಂತ ಪೇಚಿಗೆ ಸಿಲುಕ್ತಾ ಇದ್ದೀವಿ. ಈ ಶಾಸಕಾಂಗ ಮತ್ತೆ ಕೇಂದ್ರಾಡಳಿತ ಎರಡೂ ಇಲ್ಲದೆ ಇರುವಂತದನ್ನ ನಾವು ಯೋಚನೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ನೀವು ಆ ಯೋಚನೆ ಮಾಡ್ತಾ ಇದ್ದೀರಿ. ಇದನ್ನ ಸಾಧ್ಯ ಸಾಧ್ಯತೆ ಆದ್ರೆ ಖಂಡಿತವಾಗ್ಲೂ ನಮ್ದು ಮುಂದುವರಿಯುತ್ತಿರುವ ದೇಶ ಆಗದೇನೆ ಮುಂದುವರಿಯುವ ದೇಶ ಆಗೋದ್ರಲ್ಲಿ ಸಂಶಯನೇ ಇಲ್ಲ.
ಈಗಾಗಲೇ ನಿಮಗೆ ಫಿನ್ಲ್ಯಾಂಡಲ್ಲಿದೆ, ಸ್ವಿಟ್ಜರ್ಲ್ಯಾಂಡಲ್ಲಿದೆ, ಪೋಲ್ಯಾಂಡಲ್ಲಿದೆ, ಇಲ್ಲೆಲ್ಲ ಕೂಡ ಈ ನೇರ ಪ್ರಜಾಪ್ರಭುತ್ವ ಈಗ ಆಲ್ರೆಡಿ ಸ್ಥಾಪನೆ ಆಗಿ ಐದು ವರ್ಷ ಹತ್ತು ವರ್ಷ ಈ ಥರ ಆಗಿದೆ. ಅಲ್ಲಿ ಲಿಮಿಟೇಷನ್ ಇಲ್ಲ, ಅಂದರೆ ಕೊರತೆ ಇಲ್ಲ ಅಂತಲ್ಲ. ಸೊ ಅಲ್ಲಿ ಈಗ ನಾವು ಏನು ಅನುಭವಿಸ್ತಾ ಇದ್ದೀವಿ ಕಿರುಕುಳ ಇದಿಲ್ಲ, ಹೊಸ ಕೊರತೆ ಸೃಷ್ಟಿಯಾಗಿರ್ತದೆ. ಆ ಪೀಳಿಗೆ ಅದನ್ನು ನೋಡ್ಕೊಳ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ನಾವು ನಮ್ಮ ಪೀಳಿಗೆಯಲ್ಲಿ ನಾವಿರೋ ವ್ಯವಸ್ಥೆಗಿಂತ ಇನ್ನೂ ಉತ್ತಮವಾದ ವ್ಯವಸ್ಥೆ ಕಡೆಗೆ ಹೋಗ್ಬೇಕು. ನಾನು ಒಬ್ಬ ಇಂಜಿನಿಯರಿಂಗ್ ಓದಿರೋನು, ನಮಗೆ ಇಂಜಿನಿಯರಿಂಗಲ್ಲಿ ಏನು ಕಲಿಸಿರ್ತಾರೆ ಅಂದರೆ ಇನ್ವೆಂಟ್, ಕಂಡಿಡಿಯೋದನ್ನು ಕಲಿಸ್ತಾರೆ. ಜೊತೆಗೆ ಇನೋವೇಷನ್ ಅಂದರೆ ಆಲ್ರೆಡಿ ಕಂಡಿಡಿದಿರೋದನ್ನ ಇನ್ನೂ ಉತ್ತಮವಾಗಿ ಅಭಿವೃದ್ಧಿ ಪಡಿಸೋದನ್ನು ಕಲಿಸ್ತಾರೆ.
ಅಭಿವೃದ್ಧಿ
ಅಂದರೆ ನಾವೀಗಾಗಲೇ ಇಲ್ಲಿ ಪ್ರಜಾಪ್ರಭುತ್ವದನ್ನು ಕಲಿಸಿದ್ದೀವಿ, ಆಯಿತಾ?
ಹೊಸ ಹೊಸದಾಗಿ ಉತ್ಪಾದನೆ ಮಾಡೋದು.
ಇದನ್ನು ಇನ್ನೂ ಉತ್ತಮ ಪಡಿಸೋದನ್ನು ನಾವು ಆಲೋಚನೆ ಮಾಡ್ತಾ ಹೋಗ್ಬೇಕು, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ಬೇಕು. ದ್ರಾವಿಡ ಚಳವಳಿ ಅದನ್ನೇ ಮಾಡ್ತಾ ಇರೋದು.
ಕಾಲದಲ್ಲಿ ಮನುಸ್ಮೃತಿನ ಸಂಪೂರ್ಣ ಆಳ್ಕೊಂಡ್ ಬಂತು, ಒಂದ್ ಕಾಲದಲ್ಲಿ ರಾಜರು ಆಳ್ಕೊಂಡ್ ಬಂದ್ರು, ಒಂದ್ ಪರಕೀಯರು ಆಳ್ಕೊಂಡ್ ಬಂದ್ರು, ಅದಾದ್ಮೇಲೆ ಮತ್ತೆ ರಾಜರೇ ಆಳ್ಕೊಂಡ್ ಬಂದ್ರು, ಕೊನೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಬಂದಿದ್ವಿ. ಈಗ ಮತ್ತೆ ನಾವು ಇದನ್ನ ಹೀಗೆ ತೇಲ್ತಾ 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 ನಾವು ಮುಂದುವರೆದ ಭಾಗವಾಗಿ ನೇರ ಪ್ರಜಾಪ್ರಭುತ್ವಕ್ಕೆ ಬರ್ಬೇಕು.
ಮುಂದಕ್ಕೆ ಹೋಗ್ತೀವಿ ನಾವು, ಅದನ್ನ ಕೊನೆ ಅಂತ ಅನ್ಕೊಳಕ್ಕೆ ಆಗಲ್ಲ.
ಹ್ಮ್ ನೇರ ಪ್ರಜಾಪ್ರಭುತ್ವ ಆದ್ರೆ ಮತ್ತೊಂದು
ಮತ್ತೊಂದು ಇನ್ನ ನೂರು ವರ್ಷ ಮುಂದೆ ಹುಟ್ಟುವಂತ ಜನ ನಮಗಿಂತ ಬುದ್ಧಿವಂತರಾಗಿರ್ತಾರೆ. ನೀವು ಅದನ್ನ ಗಮನದಲ್ಲಿ ಇಟ್ಕೋಬೇಕು. ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ ನೂರು ವರ್ಷದ ಹಿಂದೆ ಚೆನ್ನಾಗಿತ್ತು, ಇನ್ನೂರು ವರ್ಷ, ಖಂಡಿತವಾಗ್ಲೂ ಸುಳ್ಳದು. ಇವತ್ತಿಗಿಂತ ಚೆನ್ನಾಗಿರೋದು ಮುಂದಿನ ನೂರು ವರ್ಷ, ಅದ್ರ ಮುಂದಿನ ನೂರು ವರ್ಷದಲ್ಲಿ, ಆಯ್ತಾ? ಅವು ಈ ಪುರಾತನಗೊಳಿಸುವಂಥದ್ದು ಅದು ಆರ್ಯವಾದ. ಆರ್ಯವಾದ ಏನು ಮಾಡ್ತದೆ, ಯಾವಾಗ್ಲೂ ಹಳೇದು ಮಾತ್ರ ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿಲ್ಲ, ಇವತ್ತು ಚೆನ್ನಾಗಿಲ್ಲ ಅಂತ. ಏನು ಹಳೇದು ಚೆನ್ನಾಗಿತ್ತು? ಆ ವಾರಕ್ಕೆ ಎರಡು ಸತಿ ಸ್ನಾನ ಮಾಡ್ತಿದ್ರಾ? ಇಲ್ಲ, ಹಬ್ಬ ಹುಣ್ಮೆಗೆ ಸ್ನಾನ ಮಾಡಿ ಎಲ್ಲ ಮೈಯೆಲ್ಲ ಕೆರ್ಕತ್ತಿದ್ರು. ಆ ಎಲ್ಲೋ ಕೂತ್ಕೊಂಡು ಆ ಬೀಡಿ ಹೊಡ್ಕೊಂಡು ಇದು ಮಾಡ್ತಿದ್ರು. ಆ ಒಬ್ರಿಗೊಬ್ರಿಗೂ ವೈಮನಸ್ಸು ಇದಾಗ್ತಿರ್ಲಿಲ್ಲ. ಆ ಜಾತಿ ತಾರತಮ್ಯ ಹಳ್ಳಿಗಳಲ್ಲಿ ಕಿತ್ತು ತಿಂತಿತ್ತು. ಇದು ಚೆನ್ನಾಗಿತ್ತಾ ನೂರು ವರ್ಷದ ಹಿಂದೆ? ಇವತ್ತು ಚೆನ್ನಾಗಿದ್ಯಾ?
ಹಾ ಇಲ್ಲ, ನೂರು ವರ್ಷಕ್ಕೆ.
ನೀವು ಹೇಳೋ ಲೆಕ್ಕಾಚಾರಕ್ಕೆ ಬಂದ್ರೆ ಇದೆ, ಬಟ್ ಅವ್ರು ಹೇಳೋ ಲೆಕ್ಕಾಚಾರ ಏನಂತ ಅಂದ್ರೆ ಜಾತಿ ದ್ವೇಷಗಳು ಅವೆಲ್ಲ ತುಂಬಾ ಸಣ್ಣ ಪ್ರಮಾಣದಲ್ಲಿದ್ದು, ತುಂಬಾ ಜಾಸ್ತಿ ಮಾಡದೇ ಇರ್ಲಿಲ್ಲ. ಈ ಪ್ರೀತಿ ಪ್ರೇಮ ಅನ್ನುವಂಥದ್ದು ತುಂಬಾ ಕಡಿಮೆ ಇತ್ತು. ಈ ಆಸ್ತಿ ಹಂಚಿಕೆ ಆಳು ಮುಳು ಈ ತರದೆಲ್ಲವೂ ತುಂಬಾ ಕಡಿಮೆ ಇತ್ತು. ರಾಜಕೀಯ ಅನ್ನೋದು ತುಂಬಾನೇ ದೂರ ಇತ್ತು, ಯಾಕಂದ್ರೆ ಆಗಿದ್ದು ರಾಜರ ಕಾಲದಲ್ಲಿ ಇತ್ತು.
ಹಾ, ತುಂಬಾ ದೂರ ಇರ್ಲಿಲ್ಲ, ಸಂಪೂರ್ಣ ಗುಲಾಮ್ಗಿರಿಲಿದ್ರು.
ಹಾಗಾಗಿ ನಾನು ಗೇಯ್ಬೇಕು ಉಣ್ಬೇಕು ಅಷ್ಟೇ ಇತ್ತು.
ಹಾ, ಅಷ್ಟೇನೆ. ಗೇಯ್ಬೇಕು ಉಣ್ಬೇಕು, ಇಲ್ಲ ಗೇಯ್ಬೇಕಷ್ಟೇ. ಅವ್ರು ಕೊಟ್ರೆ ಉಣ್ಬೇಕು, ಕೊಟ್ಟಿಲ್ಲ ಅಂತಂದ್ರೆ ಅವರು ಅಲ್ಲೆಲ್ಲೋ ಬೊಕ್ಸೆ ನೀರು ಕುಡ್ಕೊಬಿಟ್ಟು ಪಾಪ ಉಪ್ಪು ಗಿಪ್ಪು ತಿನ್ಬಿಟ್ಟು ಅವರು ಹಂಗೆ ಬದುಕ್ತಿದ್ರು.
ಅಲ್ಲ, ನಾವ್ ಇತ್ತೀಚಿನ ಅದೇ
ಹಾಗಾಗಿ ಇದು ಪುರಾತನಗೊಳಿಸುವುದು ಇದೆಯಲ್ಲ, ಅದು ಬಹಳ ದೊಡ್ಡ ಆರ್ಯವಾದ, ಅದು ಜನರನ್ನ ಮೋಸಗೊಳಿಸುವಂಥದ್ದು.
ಈ ಆರ್ಯವಾದ.